ನಮಸ್ಕಾರ ಸ್ನೇಹಿತರೆ, ಕುತೂಹಲ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇನ್ನೇನು ಆಗಸ್ಟ್ ಶುರುವಾಯಿತು, indipendence ಡೇ ಹತ್ರ ಬರ್ತಾ ಇದೆ. I am sure ಇವತ್ತು ನಾನು ನಿಮಗೆ ಪರಿಚಯ ಮಾಡ್ತಿರೋ ಸ್ವಾತಂತ್ರ್ಯ ಹೋರಾಟಗಾರನ ಹೆಸರು ನಿಮ್ಮಲ್ಲಿ ಬಹಳಷ್ಟು ಮಂದಿಗೆ ಗೊತ್ತಿರುತ್ತೆ. ಆದರೆ ಅವನ ಕಥೆ ಬಹುಶಃ ಯಾರಿಗೂ ತಿಳಿದಿರಲಾರದು. ಅವನೊಬ್ಬ ಕವಿ, ಸುಧಾರಕ, ದೇಶಭಕ್ತ, ಕೃಷಿಕ, ವ್ಯಾಪಾರಿ, ಹುತಾತ್ಮ. ಹಾಗಾದರೆ ಯಾರು ಈ ಕ್ರಾಂತಿಕಾರಿ ಪುರುಷ? ಕುತೂಹಲ ಹೆಚ್ಚಾಗ್ತಿದ್ಯಾ? ಮತ್ತಿನ್ಯಾಕೆ ತಡ, ಅವನ ಕಥೆ ಕೇಳೋಣ ಬನ್ನಿ. ಅದಕ್ಕೂ ಮೊದಲು ಕುತೂಹಲ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವಿಡಿಯೋನ ಕಡೆ ತನಕ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.
1890 ಮತ್ತು 1900ರ ದಶಕಗಳು ವಿದೇಶಿ ಆಡಳಿತದಿಂದ ಕ್ರುದ್ಧಳಾದ ಭಾರತ ಮಾತೆ ಅನೇಕ ಕ್ರಾಂತಿಕಾರಿಗಳಿಗೆ ಜನ್ಮವಿತ್ತ ದಶಕಗಳು. ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಅಲ್ಲೂರಿ ಸೀತಾರಾಮರಾಜು ಹೀಗೆ ದೇಶಕ್ಕಾಗಿ ತಮ್ಮ ಪ್ರಾಣವನ್ನೂ ಲೆಕ್ಕಿಸದ ಅನೇಕ ಸೇನಾನಿಗಳು ಅದೇ ವರ್ಷದಲ್ಲಿ ಜನಿಸಿದ್ದು. ಸುಭಾಷ್ ಚಂದ್ರ ಬೋಸ್ ತೀಕ್ಷ್ಣಮತಿಯಾದರೆ ಭಗತ್ ಸಿಂಗ್ ಸಮಾಜವಾದಿ. ಚಂದ್ರಶೇಖರ್ ಆಜಾದ್ರದ್ದು ನಾಯಕತ್ವದ ಗುಣವಾದರೆ ಸೀತಾರಾಮ ರಾಜುವಿನದ್ದು ವಸಾಹತುಶಾಹಿ ವಿರುದ್ಧದ ಬಂಡಾಯದ ಗುಣ. ಇವು ಅವರನ್ನು ಕ್ರಾಂತಿಕಾರಿಗಳಲ್ಲೇ ಅಗ್ರಪಂಕ್ತೀಯರನ್ನಾಗಿ ಮಾಡುತ್ತವೆ. ಅದೇ ದಶಕದಲ್ಲಿ ಜನಿಸಿದ ಇನ್ನೊಬ್ಬ ಕ್ರಾಂತಿಕಾರಿಗೆ ಈ ಎಲ್ಲ ಗುಣಗಳೂ ಇದ್ದವು. ಆದರೆ ಆತ ಇತಿಹಾಸದ ಪುಟಗಳಲ್ಲಿ ಕಳೆದು ಹೋಗಿದ್ದಾನೆ. ಆತ ಬೋಸ್ರಂತೆ ತೀಕ್ಷ್ಣಮತಿಯಾಗಿದ್ದ, ಭಗತ್ನಂತೆ ಸಮಾಜವಾದಿಯೂ ಆಗಿದ್ದ, ಆಜಾದ್ರಂತೆ ನಾಯಕತ್ವದ ಗುಣವೂ ಅವನಲ್ಲಿತ್ತು. ರಾಮರಾಜುವಿನ ವಸಾಹತುಶಾಹಿ ಬಗ್ಗೆ ದ್ವೇಷವೂ ಆತನಿಗಿತ್ತು. ಗಾಂಧಿಯ ಸಹಬಾಳ್ವೆ ಅವನ ಕನಸಾಗಿತ್ತು. ಸಾವರ್ಕರ್ ಅವರ ಕವಿತ್ವವೂ ಆತನಿಗಿತ್ತು. ತನ್ನ 30ನೇ ವಯಸ್ಸಿಗೆ ಗಲ್ಲಿನ ಕುಣಿಕೆಗೆ ಕತ್ತನ್ನಿತ್ತ ಹುತಾತ್ಮ ಆತ. ಸ್ವಾತಂತ್ರ್ಯಕ್ಕಾಗಿ ಹಿಂದೂ ಮುಸಲ್ಮಾನರಿಬ್ಬರೂ ಜೊತೆಗೂಡಿ ಶ್ರಮಿಸುವುದು ಎಷ್ಟು ಅವಶ್ಯಕ ಎಂದು ಹೇಳಿದ್ದ ವಾಸ್ತವವಾದಿ. ದೇಶಾಭಿಮಾನ ತುಂಬಿದ ಕವನದ ಸಾಲುಗಳಿಂದ ಭಾರತೀಯರ ಹೃದಯವನ್ನ ಮುಟ್ಟಿದ್ದ ಜನನಾಯಕ.
ಪೂರ್ಣ ಸ್ವರಾಜ್ಯವನ್ನ ಸ್ಥಾಪಿಸಲು ಸಶಸ್ತ್ರ ಕ್ರಾಂತಿಯಿಂದ ಮಾತ್ರ ಸಾಧ್ಯ ಎಂದು ಅರಿತಿದ್ದ ದೇಶಭಕ್ತ. ತನ್ನ ವಜ್ರದಂತಹ ಲೇಖನಿಯಿಂದ ಒಬ್ಸಿಡಿಯನ್ಗಿಂತಲೂ ಮೊನಚಾದ ಬರಹಗಳನ್ನ ಕೆತ್ತಿ ಭಾರತೀಯರ ಹೃದಯಾಂತರಾಳದಲ್ಲಿ ಹುದುಗಿದ್ದ ಸ್ವಾಭಿಮಾನವನ್ನ ಸ್ಫೋಟಿಸಲು ಪ್ರಯತ್ನಿಸಿದ ತೀಕ್ಷ್ಣ ಬರಹಗಾರ ರಾಮ್ ಪ್ರಸಾದ್ ಬಿಸ್ಮಿಲ್. ರಾಮ್ ಪ್ರಸಾದ್ 11 ಡಿಸೆಂಬರ್ 1897ರಲ್ಲಿ ಜನಿಸುತ್ತಾರೆ. ಆಗಿನ ಯುನೈಟೆಡ್ ಪ್ರಾವಿನ್ಸಸ್ ಅಂದರೆ ಈಗಿನ ಉತ್ತರ ಪ್ರದೇಶದ ಶಹಜಾನ್ಪುರದಲ್ಲಿ ಇವರ ಕುಟುಂಬ ನೆಲೆಸಿತ್ತು. ಇವರು ಮೂಲತಃ ತೋಮರ್ ರಜಪೂತ ಕುಟುಂಬದವರು. ಅಂದರೆ ಗ್ವಾಲಿಯರ್ ಸಮೀಪದ ತೋಮರ್ಘರ್ ಇವರ ಪೂರ್ವಿಕರ ಸ್ಥಾನ. ಇವರ ತಂದೆ ಮುರಳೀಧರ ಮತ್ತು ತಾಯಿ ಮೂಲಮತಿ. 7ನೇ ವರ್ಷಕ್ಕೆ ತಂದೆಯಿಂದ ಹಿಂದಿ ಕಲಿಯಲು ಪ್ರಾರಂಭಿಸಿದ ರಾಮ್ ಪ್ರಸಾದ್ 2 ವರ್ಷಗಳ ನಂತರ ಮನೆಯ ಸಮೀಪದ ಮೌಲ್ವಿಯಿಂದ ಉರ್ದು ಕಲಿಯಲಾರಂಭಿಸಿದರು. ತಮ್ಮ 14ನೇ ವಯಸ್ಸಿನಲ್ಲಿ ಇವರು ಉರ್ದುವಿನಲ್ಲಿ 4ನೇ ತರಗತಿ ಮುಗಿಸಿದರು. ಆ ಸಮಯಕ್ಕಾಗಲೇ ಅವರಿಗೆ ಉರ್ದು ನಾವೆಲ್ಗಳು ತುಂಬಾ ಇಷ್ಟವಾಗತೊಡಗಿದ್ದವು. ಉರ್ದು ನಾವೆಲ್ಗಳನ್ನ ಖರೀದಿಸಲು ಅವರ ಬಳಿ ಹಣ ಇರುತ್ತಿರಲಿಲ್ಲ. ಹಾಗಾಗಿ ಅವರಿಗೆ ಸುಲಭವಾಗಿ ಕಂಡ ಹಾದಿ ಕಳ್ಳತನ. ತನ್ನ ತಂದೆಯ ಜೇಬಿನಿಂದಲೇ ದುಡ್ಡು ಹಾರಿಸಿ ಪುಸ್ತಕ ಖರೀದಿಸುತ್ತಿದ್ದ 14ರ ಹುಡುಗನಿಗೆ ಕೆಟ್ಟ ಆಕರ್ಷಣೆಗಳೂ ಸೆಳೆಯತೊಡಗಿದವು. ನಿಧಾನವಾಗಿ ಸಿಗರೇಟ್ ಆಪ್ತಮಿತ್ರನಂತಾಗಿತ್ತು. ಆಗಾಗ ಭಾಂಗ್ ಅಥವಾ ಚರಸ್ ಸೇವನೆಯೂ ಸಹ್ಯವೆನಿಸತೊಡಗಿತ್ತು. ಈ ಎಲ್ಲಾ ಚಟಗಳ ಪರಿಣಾಮ 5ನೇ ತರಗತಿಯಲ್ಲಿ 2 ಬಾರಿ ಫೇಲ್ ಆಗಬೇಕಾಯಿತು. ಕಿಸೆಯಿಂದ ದುಡ್ಡು ಕಳುವಾಗುತ್ತಿದ್ದ ವಿಚಾರ ಹೇಗೋ ಮುರಳೀಧರಗೂ ಗೊತ್ತಾಗಿ ರಾಮ್ ಪ್ರಸಾದ್ನನ್ನ ದಂಡಿಸಿ ಬುದ್ಧಿ ಹೇಳಿದರು. ತಂದೆಯಿಂದಾದ ದಂಡನೆ, ತಮ್ಮ ದುಶ್ಚಟದ ಬಗೆಗಿನ ಮನೆಯವರ ಗಮನ ಎಲ್ಲಕ್ಕೂ ಉತ್ತರ ಎಂಬಂತೆ ರಾಮ್ ಪ್ರಸಾದ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗೆ ಸೇರುವ ಹಂಬಲ ವ್ಯಕ್ತಪಡಿಸಿದ. ತಂದೆಯ ನಿರಾಕಾರ ಅಮ್ಮನ ಸಹಕಾರದಿಂದ ಮಾಯವಾಯಿತು. ಕಡೆಗೆ ಹೊಸ ಇಂಗ್ಲಿಷ್ ಸ್ಕೂಲ್ಗೆ ಪ್ರವೇಶ ಲಭಿಸಿಯೇ ಬಿಟ್ಟಿತು. ಹೊಸ ಶಾಲೆಗೆ ಸಿಕ್ಕ ಪ್ರವೇಶ ತನ್ನ ಜೀವನಕ್ಕೂ ಹೊಸ ದಿಕ್ಕನ್ನ ತೋರಲಿದೆ, ಜೀವನದ ಹೊಸ ಹೊಸ ಆಯಾಮಗಳನ್ನ ತೋರಿಸಲಿದೆ ಎಂಬುದು ಬಹುಶಃ ರಾಮ್ ಪ್ರಸಾದ್ ಊಹಿಸಿರಲಾರ.
ಒಂದು ಕಡೆ ರಾಮ್ ಪ್ರಸಾದ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ನಲ್ಲಿ ಅಡ್ಮಿಷನ್ ತಗೊಂಡ್ರೆ, ಇನ್ನೊಂದು ಕಡೆ ಇವರ ಮನೆಯ ಸಮೀಪದ ಮಂದಿರವೊಂದಕ್ಕೆ ಹೊಸ ಅರ್ಚಕರು ಆಗಮಿಸುತ್ತಾರೆ. ಅವರು ದುಶ್ಚಟಗಳಿಂದ ಕೂಡಿದ ಕುಶಾಗ್ರಮತಿಯೂ ಆದ ರಾಮ್ ಪ್ರಸಾದ್ನ ಮೇಲೆ ಸಹಜ ಕುತೂಹಲದ ಇಂಟರೆಸ್ಟ್ ಬೆಳೆಸಿಕೊಳ್ಳುತ್ತಾರೆ. ನಿಧಾನವಾಗಿ ಅವರ ಪ್ರಭಾವಕ್ಕೊಳಗಾದ ರಾಮ್ ಪ್ರಸಾದ್ ಒಂದೊಂದೇ ಚಟಗಳನ್ನ ಬಿಡಲು ಪ್ರಯತ್ನಿಸುತ್ತಾನೆ ಹಾಗೂ ದೇವತಾರ್ಚನೆಯನ್ನ ಪ್ರಾರಂಭಿಸುತ್ತಾನೆ. ಶಾಲೆಯಲ್ಲಿಯೂ ಸುಶೀಲ್ ಚಂದ್ರ ಸೇನ್ ಎಂಬ ಮಿತ್ರನ ಒಡನಾಟ ಸಿಗರೇಟನ್ನು ಸಹ ದೂರ ಮಾಡುತ್ತದೆ. ಒಮ್ಮೆ aryasamaj ದ ಮುನ್ಷಿ ಇಂದ್ರಜೀತ್ ಅವರು ಪೂಜೆಯಲ್ಲಿ ನಿರತನಾದ ರಾಮ್ನನ್ನ ನೋಡಿ ಸಂತಸ ಪಡುತ್ತಾರೆ ಮತ್ತು ಅವನಿಗೆ ಸಂಧ್ಯಾವಂದನೆಯನ್ನೂ ಹೇಳಿಕೊಡುತ್ತಾರೆ. ನಂತರ aryasamaj ದ ಪರಿಚಯವನ್ನ ರಾಮ್ ಪ್ರಸಾದ್ಗೆ ಮಾಡಿಸಿ ಸತ್ಯಾರ್ಥ ಪ್ರಕಾಶ ಎಂಬ dayanandasaraswati ಅವರು ಬರೆದ ಗ್ರಂಥವನ್ನ ಅವನ ಕೈಗಿಡುತ್ತಾರೆ. ಈ ಗ್ರಂಥ ರಾಮ್ ಪ್ರಸಾದ್ನ ಮನಸ್ಸಿನ ಮೇಲೆ ಅತ್ಯಂತ ಪ್ರಭಾವ ಬೀರಿದ್ದಲ್ಲದೆ ಧೈರ್ಯ, ಬ್ರಹ್ಮಚರ್ಯ, ಸತ್ಯ ಇವುಗಳ ಮಹತ್ವವನ್ನ ಮನಗಾಣುವಂತೆ ಮಾಡಿತು. ಪ್ರತಿನಿತ್ಯ ವ್ಯಾಯಾಮ, ರಾತ್ರಿಯ ಊಟತ್ಯಾಗ, ಸೂರ್ಯ ನಮಸ್ಕಾರಗಳು ರಾಮ್ ಪ್ರಸಾದ್ನನ್ನು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸದೃಢಗೊಳಿಸಿದವು. aryasamaj ದ ತತ್ವ ಸಿದ್ಧಾಂತಗಳಿಗೆ ಮಾರು ಹೋಗಿದ್ದ ರಾಮ್ ಪ್ರಸಾದ್ರಿಗೂ ಮತ್ತು ಅವರ ತಂದೆಯ ನಡುವೆ ಭಿನ್ನಾಭಿಪ್ರಾಯ ದಿನೇ ದಿನೇ ಹೆಚ್ಚಾಗುತ್ತಾ ಸಾಗಿತು. ಒಂದು ಬಾರಿ ರಾಮ್ ಪ್ರಸಾದ್ನನ್ನ ಮುರಳೀಧರ್ ಮನೆಯಿಂದ ಹೊರಗಟ್ಟುತ್ತಾರೆ. 2 ದಿನ ಯಾರ ಕಣ್ಣಿಗೂ ಕಾಣಿಸದಂತಿದ್ದ ಅವರನ್ನು aryasamaj ದ ಸಭೆಯಲ್ಲಿ ಕಂಡು ಸ್ಕೂಲಿಗೆ ಕರೆಸಿ ತಂದೆ ಮತ್ತು ಮಗನಿಗೆ ಬುದ್ಧಿ ಹೇಳಿದ ಮುಖ್ಯೋಪಾಧ್ಯಾಯರು ಜಗಳ ಬಗೆಹರಿಸುತ್ತಾರೆ. ಈ ಘಟನೆಯ ನಂತರ ರಾಮ್ ಪ್ರಸಾದ್ aryasamaj ದಲ್ಲಿ ತಮ್ಮನ್ನ ತಾವು ಬಹುವಾಗಿ ತೊಡಗಿಸಿಕೊಂಡರು ಮತ್ತು ಆರ್ಯಕುಮಾರ ಸಭಾ ಎಂಬ aryasamaj ದ ಯೂತ್ ವಿಂಗ್ ಅನ್ನ ಸೇರಿಕೊಂಡು ಹಲವು ಕಾರ್ಯಗಳಲ್ಲಿ ನಿರತರಾದರು. ಇದೇ ಸಮಯಕ್ಕೆ aryasamaj ದ ಪ್ರಮುಖರಾಗಿದ್ದ ಸ್ವಾಮಿ ಸೋಮದೇವ ಅವರು ತಮ್ಮ ಆರೋಗ್ಯ ಚೇತರಿಕೆಗಾಗಿ ಶಹಜಾನ್ಪುರಕ್ಕೆ ಆಗಮಿಸಿ ಅಲ್ಲೇ ವಾಸ್ತವ್ಯ ಹೂಡುತ್ತಾರೆ. ಅವರು ಬಹಳಷ್ಟು ರಕ್ತಹೀನತೆ ಮತ್ತು ನಿಶಕ್ತಿಯಿಂದ ಬಳಲುತ್ತಿದ್ದರು. ಸ್ವಾಮಿ ಸೋಮದೇವ ಅವರ ಸೇವೆಗೆ ಯುವ ಉತ್ಸಾಹಿ ರಾಮ್ ಪ್ರಸಾದ್ ನಿಲ್ಲುತ್ತಾನೆ. ಸೋಮದೇವ ಒಬ್ಬ ದೇಶಪ್ರೇಮಿ ಮತ್ತು ಅವರಿಗೆ ಯೋಗ, ತತ್ವಶಾಸ್ತ್ರ ಸೇರಿದಂತೆ ಹಲವು ವಿಷಯಗಳಲ್ಲಿ ಬಹಳಷ್ಟು ಪರಿಣತಿ ಇತ್ತು. ಸ್ವಾಮಿ ಸೋಮದೇವ್ ಜೊತೆ ಗಂಟೆಗಟ್ಟಲೆ ಚರ್ಚೆಗಳನ್ನು ಮಾಡುತ್ತಿದ್ದ ರಾಮ್ ಪ್ರಸಾದ್ ಕಡೆಗೆ ಸ್ವಾಮೀಜಿಯ ಅನುಭವ ಮತ್ತು ಆಳವಾದ ಜ್ಞಾನಕ್ಕೆ ತಲೆಬಾಗಬೇಕಾಗಿ ಬರುತ್ತಿತ್ತು. ಅವರ ಜೊತೆಗಿನ ಈ ಒಡನಾಟ ಹಾಗೂ ಚರ್ಚೆಗಳಿಂದಾಗಿ ರಾಮ್ ಪ್ರಸಾದ್ಗೆ ಹಲವು ರಾಜಕೀಯ ಮತಗಳು, ವಿಚಾರಧಾರೆಗಳು, ವೈಚಾರಿಕ ಮತಗಳು, ಅವುಗಳ ಆಳ ಮತ್ತು ಮೂಲ ಇವುಗಳ ಬಗ್ಗೆ ತಿಳುವಳಿಕೆ ವೃದ್ಧಿಯಾಗತೊಡಗಿತು. ಸ್ವಾಮಿ ಸೋಮದೇವ ಅವರ ಜೊತೆಗಿದ್ದಂತೆಲ್ಲ ರಾಮ್ ಪ್ರಸಾದ್ರ ವಿಚಾರಧಾರೆ ಸ್ಪಷ್ಟ ಮತ್ತು ಪ್ರಖರವಾಗುತ್ತಾ ಸಾಗಿತು. 1916ರಲ್ಲಿ ಬಾಯಿ ಪರಮಾನಂದ ಎಂಬುವವರನ್ನ ಇಂಗ್ಲಿಷ್ ಸರ್ಕಾರ ಗಲ್ಲಿಗೇರಿಸಿತು. ಅವರು ಬರೆದ ತವಸಿ ಹಿಂದೂ ಎಂಬ ಪುಸ್ತಕವನ್ನ ಓದಿದ್ದ ರಾಮ್ ಪ್ರಸಾದ್ ಅವರ ವಿಚಾರಧಾರೆಗಳನ್ನ ಬಹುವಾಗಿ ಮೆಚ್ಚಿದ್ದರು. ಹೀಗಾಗಿ ಪರಮಾನಂದರ ಮರಣದಂಡನೆಯಿಂದ ಬ್ರಿಟಿಷರ ವಿರುದ್ಧ ಸಿಟ್ಟಿಗೆದ್ದ ರಾಮ್ ಪ್ರಸಾದ್ ಮೇರಾ ಜನ್ಮ್ ಅಂದರೆ ಮೈ ಬರ್ತ್ ಎಂಬ ಕ್ರಾಂತಿಕಾರಿ ಕವನವನ್ನ ರಚಿಸುತ್ತಾರೆ. ಈ ಕವನ ಬ್ರಿಟಿಷ್ ಆಳ್ವಿಕೆಯನ್ನು ಭಾರತದಿಂದ ಕಿತ್ತೆಸೆಯಲು ಭಾರತೀಯರಿಗೆ ಇರಬೇಕಾದ ಬದ್ಧತೆಯನ್ನು ಹೇಳುವ ಮೂಲಕ ಭಾರತೀಯರನ್ನು ಎಬ್ಬಿಸುವ ಪ್ರಯತ್ನದಂತಿತ್ತು. ಮೊದಮೊದಲು ಅಜ್ಞಾತ್, ರಾಮ್, ಕ್ರಾಂತಿಕಾರಿ ಸೇರಿದಂತೆ ಹಲವು ಕಾವ್ಯನಾಮಗಳನ್ನ ಅವರು ಬಳಸಿದ್ದಾರೆ. ಆದರೆ ನಂತರದ ದಿನಗಳಲ್ಲಿ ಬಿಸ್ಮಿಲ್ ಎಂಬ ಕಾವ್ಯನಾಮವನ್ನ ರಾಮ್ ಪ್ರಸಾದ್ ಬಳಸತೊಡಗಿದರು. ಬಿಸ್ಮಿಲ್ ಎಂದರೆ ಗಾಯಗೊಂಡ ಅಥವಾ ಗಾಯಾಳು ಎಂಬ ಅರ್ಥವನ್ನ ಕೊಡುತ್ತದೆ. ಈ ಅಂಕಿತ ನಾಮವನ್ನು ಎಲ್ಲಾ ರಾಷ್ಟ್ರಭಕ್ತಿ ಕೃತಿಗಳಲ್ಲಿ ರಾಮ್ ಪ್ರಸಾದ್ ಬಳಸಿರುವುದರಿಂದ ಬ್ರಿಟಿಷ್ ಆಡಳಿತದಿಂದಾಗಿ ಅವರು ಎಷ್ಟು ಕ್ರುದ್ಧರಾಗಿದ್ದರು ಎಂದು ತಿಳಿಯುತ್ತದೆ. ಮೇರಾ ಜನ್ಮ್ ಎಂಬ ಕವಿತೆ ರಾಮ್ ಪ್ರಸಾದ್ರ ಜೀವನದ ಪ್ರಥಮ ಕ್ರಾಂತಿಕಾರಿ ಹೆಜ್ಜೆಯಾಗಿತ್ತು. ಹೀಗೆ ಕ್ರಾಂತಿಕಾರಿ ಕವಿತೆಗಳನ್ನ ಬರೆಯುತ್ತಿದ್ದ ಬಿಸ್ಮಿಲ್ ಸಶಸ್ತ್ರ ಕ್ರಾಂತಿಯತ್ತ ಹೆಜ್ಜೆ ಇಟ್ಟಿದ್ದೇಕೆ? ಅವರು ಅಜ್ಞಾತವಾಗಿ ವಾಸ ಮಾಡುವ ಪರಿಸ್ಥಿತಿ ಅವರಿಗೇಕೆ ಬಂದಿತು? ಒಬ್ಬ ಕ್ರಾಂತಿಕಾರಿಯ ವೈಯಕ್ತಿಕ ಸವಾಲುಗಳೇನು? ಅವುಗಳನ್ನ ಮೀರಿ ಬಿಸ್ಮಿಲ್ ಹೇಗೆ ಬೆಳೆದರು? ಅವರು ಸ್ಥಾಪಿಸಿದ ಸಂಘಟನೆಯ ಹೆಸರೇನು? ಅವರನ್ನೇಕೆ ಗಲ್ಲಿಗೇರಿಸಲಾಯಿತು? ತಿಳಿಯೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.